ಇಡೀ ವಿಶ್ವದಲ್ಲೇ ಅತ್ಯಂತ ಉತ್ತಮವಾದಂತಹ, compare to other parts of the world, the best living standards were there in India. The best you know methods of construction and methods of living were there in India. Hiuen Tsang ಹೇಳ್ತಾನೆ, ಪ್ರತಿಯೊಬ್ಬರೂ ಸಹ ಅವರವರೇ ಅವರವರ ತಟ್ಟೆಯಲ್ಲಿ ಊಟ ಮಾಡ್ತಾ ಇದ್ರು. ಅವರು ಎಲ್ಲರೂ ಸೇರಿ ಒಟ್ಟಿಗೆ ಊಟ ಮಾಡುವಂತ ಪದ್ಧತಿ ಇಲ್ಲ. They gave lot of importance for purity. They gave lot of importance for personal hygiene. ಇಡೀ ನಳಂದಾದಲ್ಲಿದ್ದಂತಹ ಎಲ್ರಿಗೂ ಸಹ ಒಂದು ದಿನಕ್ಕೆ ಒಂದೇ ಊಟ. ಅದು ಮಧ್ಯಾಹ್ನ ಒಂದು ಒಂದು ಸಮಯದಲ್ಲಿ ಅವ್ರು ಊಟ ಮಾಡಿದ್ರೆ ಮತ್ತೆ ಊಟ ಇಲ್ಲ. ಹೆಚ್ಚು ಸಮಯವನ್ನ ಅವರು ತಮ್ಮ ಜ್ಞಾನದ ಅನ್ವೇಷಣೆಯಲ್ಲಿ ಅಥವಾ ಜ್ಞಾನದ ಪ್ರಚಾರದಲ್ಲಿ ಅಥವಾ ಜ್ಞಾನದ ಹುಡುಕುವಿಕೆಯಲ್ಲಿ ಕಳೀತಾ ಇದ್ರು. ನಳಂದಕ್ಕಾಗಿ, ನಳಂದಾದಲ್ಲಿ ಅಧ್ಯಯನ ಮಾಡ್ಲಿಕ್ಕಾಗಿ ಆ, ಇತ್ಸಿಂಗ್ ರವರ ಪ್ರಕಾರ ಮೂವತ್ತು ಬೇರೆ ಬೇರೆ ರಾಷ್ಟ್ರಗಳಿಂದ ಜನ ಬರ್ತಾ ಇದ್ರಂತೆ. ಅದರಲ್ಲಿ ಬಹಳ ಜನ ರಾಜಕುಲಕ್ಕೆ ಸೇರಿದವರಾಗಿದ್ರಂತೆ, ಬಹಳ ಜನ ಅತ್ಯಂತ ಶ್ರೀಮಂತ ವಾಣಿಜ್ಯ ಸಂಘಟನೆಗಳಿಗೆ ಸೇರಿದವರಾದ್ರಂತೆ, ಕೆಲವರು ಅಲ್ಲಿ ರಾಣಿಯರು ಸಹ ಅಧ್ಯಯನ ಮಾಡ್ಲಿಕ್ಕೆ ಬಂದಿದ್ರಂತೆ. ಇದಲ್ಲದೆ ಬೇರೆ ಬೇರೆ ಭಾಗಗಳಿಂದ ಮಹಾಯಾನ ಬೌದ್ಧ ಧರ್ಮ ಮತ್ತು ಆಯುರ್ವೇದವನ್ನ ಕಲೀಲಿಕ್ಕೆ, ವಿಶೇಷವಾಗಿ ಲೋಹಜ್ಞಾನವನ್ನ ಕಲೀಲಿಕ್ಕೆ ಬೇರೆ ಬೇರೆ ಪ್ರದೇಶಗಳಿಂದ ಇಲ್ಲಿಗೆ ಜನ ಬರ್ತಾ ಇದ್ರು. ಅವರೆಲ್ಲ ಇದನ್ನೆಲ್ಲ ಪಡೆದು ಹಾಗೂ ಬೌದ್ಧ ಭಿಕ್ಷುಗಳಾಗಿ ನಂತರದ ಕಾಲದಲ್ಲಿ ಈಗ ಮಣಿಪದ್ಮ ಆ ಥರದವರೆಲ್ಲ they went back and they taught Buddhism, they taught you know what we call as astronomy, they taught science, they taught mathematics in different parts of the world. And it is because of that ಇವತ್ತು ನಾವು ಪ್ರಪಂಚದ ಬೇರೆ ಭಾಗಗಳಲ್ಲಿ, ಅದು ಥೈಲ್ಯಾಂಡ್ ಆಗಿರ್ಬೋದು ಅಥವಾ ಮಯನ್ಮಾರ್ ಆಗಿರ್ಬೋದು, ಶ್ರೀಲಂಕಾ ಆಗಿರ್ಬೋದು, ಅಲ್ಲಿ ಇರುವಂತಹ ಯಾವುದೇ ಆರ್ಕಿಟೆಕ್ಚರಲ್ ಫಾರ್ಮ್ ನ ನೋಡಿದ್ರೆ ಅದು ಎಲ್ಲಿಂದ ಹೋಗಿದ್ದು, ಅಲ್ಲಿನ ಸ್ಕಲ್ಪ್ಚರ್ ಎಲ್ಲಿಂದ ಹೋಗಿದ್ದು ಅಂದ್ರೆ ಅದು ಇಲ್ಲಿ ನಮ್ಮ ಗುಪ್ತರ ಕಾಲದಲ್ಲಿ ಇದ್ದಂತಹ ಆ ಶ್ರೇಷ್ಠವಾದಂತಹ ಕಲಾ ಶಾಲೆಗಳಿಂದ, the Gandhara school, the Mathura school. It is because of that we were able to you know give new knowledge center of constructional methodology to them. ಹಾಗಾಗಿ ತಿಳ್ಕೊಳ್ಬೇಕಾಗಿರುವಂತಹ ಒಂದು ದೊಡ್ಡ ಅಂಶ ಏನು ಅಂತಂದ್ರೆ, ಇಡೀ ವಿಶ್ವದಲ್ಲೇ ಅತ್ಯಂತ ಉತ್ತಮವಾದಂತಹ, compare to other parts of the world, the best living standards were there in India. The best you know methods of construction and methods of living were there in India. Hiuen Tsang ಹೇಳ್ತಾನೆ, ಪ್ರತಿಯೊಬ್ಬರೂ ಸಹ ಅವರವರೇ ಅವರವರ ತಟ್ಟೆಯಲ್ಲಿ ಊಟ ಮಾಡ್ತಾ ಇದ್ರು. ಅವರು ಎಲ್ಲರೂ ಸೇರಿ ಒಟ್ಟಿಗೆ ಊಟ ಮಾಡುವಂತ ಪದ್ಧತಿ ಇಲ್ಲ. They gave lot of importance for purity, they gave lot of importance for personal hygiene. ಇದೆಲ್ಲ ಸಹ ಅವರು ನಮ್ಮ ಭಾರತಕ್ಕೆ ಬಂದು ಇಲ್ಲಿದ್ದಂತಹ ಚೈನೀಸ್ ಸ್ಕಾಲರ್ಸ್ ಬರ್ದಿರೋದು. ಫಾಹಿಯಾನ್ ಹೇಳ್ತಾನೆ, in Nalanda and in other parts of Rajagriha or in Pataliputra there were civic hospitals and there were laws to maintain you know specific taxing system. ಅಂದ್ರೆ ಯಾರ್ಯಾರಿಗೆ ಯಾವ್ಯಾವ ವಿಷಯಕ್ಕೆ ಎಷ್ಟು ತೆರಿಗೆ ಕಲೆಕ್ಟ್ ಮಾಡಬೇಕು ಅಂತ. Think you all know that Varanasi was getting per day one lakh honnu and Patali Grama, which became Pataliputra, was getting every day five lakh karshapana as tax. ಅಂದ್ರೆ ಎಷ್ಟೊಂದು ಶ್ರೀಮಂತ, ಎಷ್ಟೊಂದು ಸುಭದ್ರವಾದಂತಹ ಎಕಾನಮಿ ಅಲ್ಲಿತ್ತು ಅನ್ನೋದು ನಮ್ಗೆ ಗೊತ್ತಾಗುತ್ತೆ. They had strict laws for you know managing the city. All these things prove that the monks of you know Nalanda, the teachers of Nalanda gave importance for learning, transmission of knowledge, and they were all monks with very great or very high knowledge. And the only aim was, the only aim of all, whether it was a teacher or a, or a student, it was uh, ಏನು ಬಹಳ ಮುಖ್ಯವಾದಂತಹ ಅಂಶ ನಳಂದಾದಲ್ಲಿ ಅಂದ್ರೆ ಒಂದು ಜ್ಞಾನ ಪ್ರಸಾರದ ಎನ್ವಿರಾನ್ಮೆಂಟ್ ಅನ್ನ ಅಲ್ಲಿ ಕ್ರಿಯೇಟ್ ಮಾಡೋದು, ಅತ್ಯಂತ ಶಾಂತವಾದ, ಅತ್ಯಂತ ಆ ಸುಭದ್ರವಾದಂತಹ ಜ್ಞಾನವನ್ನ ಸಮಾಧಾನವಾಗಿ ಎಲ್ಲರಿಗೂ ಹಂಚುವಂತಹ ಒಂದು ಸೆಂಟರ್ ಅನ್ನ ಕ್ರಿಯೇಟ್ ಮಾಡೋದು, ಹಾಗೂ ಅಲ್ಲಿ ಯಾವುದು ಯಾವ ಜ್ಞಾನ ಅಲ್ಲಿ ಹುಟ್ಟುತ್ತೆ ಅಥವಾ ಸೃಜನ ಆಗುತ್ತೆ ಅದರ ಫಲಿತಾಂಶ ಅಥವಾ ಅದರ ಪರಿಣಾಮ ಎಲ್ಲರಿಗೂ ಸಿಕ್ಕೋ ಹಾಗೆ ಮಾಡೋದು. Therefore, they wanted to give the knowledge to all, they wanted to spread Mahayana Buddhism, they wanted to give the best of Indian culture. ಇವತ್ತು ನಾವು ನಳಂದ ವಿಶ್ವವಿದ್ಯಾಲಯವನ್ನ ನೋಡ್ಲಿಕ್ಕೆ ಹೋದ್ರೆ ಅಥವಾ ಸುಮ್ನೆ ವೀಕ್ಷಣೆ ಮಾಡ್ಲಿಕ್ಕೆ ಹೋದ್ರೆ ಸಾಕು, ಗೊತ್ತಾಗತ್ತೆ ಅಲ್ಲಿರುವಂತಹ ನೀರಿನ ಕೊಳಗಳು. ಅವ್ರು ಬರೀತಾರೆ ತಿಳಿ ನೀರಿನ ಕೊಳಗಳು, ಆ ತಿಳಿ ನೀರಿನ ಕೊಳಗಳಲ್ಲಿ ಇದ್ದಂತಹ ನೈದಿಲೆ ಹಾಗೂ ಕಮಲಗಳು, ಅದರಲ್ಲಿ ಇದ್ದಂತಹ ಕೆಂಪು ಬಣ್ಣದ ಕನ್ನಿಕಾ ಹೂವುಗಳು, ಅದರಲ್ಲಿ ಇದ್ದಂತಹ ಕೊಳಗಳಿಗೆ ಬೆಳಗ್ಗೆ ಐದು ಗಂಟೆಗೆ ಒಂದು ದೊಡ್ಡದಾದಂತಹ ಆ ಕಂಬದ ಮೇಲೆ ಇದ್ದಂತಹ ಗಂಟೆ, ಆ ಗಂಟೆಯ ಶಬ್ದ ಇಡೀ ನಳಂದ ಮಹಾವಿಹಾರಕ್ಕೆ ಎಲ್ಲ ಕಡೆ ಕೇಳಿಸ್ ಕೇಳಿಸ್ತಾ ಇತ್ತು. ಪ್ರತಿಯೊಬ್ಬ ಬುದ್ಧಿಸ್ಟ್ ಮಾಂಕು, ಪ್ರತಿಯೊಬ್ಬ ಸ್ಟೂಡೆಂಟು ಅವರವರ ಏನು ಸ್ನಾನದ ಬಟ್ಟೆಗಳನ್ನ ತಗೊಂಡು ಅವರು ಆ ಬೇರೆ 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 ಸ್ನಾನದ ಘಟ್ಟಗಳಲ್ಲಿ ಸ್ನಾನ ಮಾಡ್ಲಿಕ್ಕೆ ಹೋಗಿ ಸ್ನಾನ ಮಾಡಿ ಬಂದ್ಮೇಲೆ ಇಡೀ ನಳಂದಾದಲ್ಲಿದ್ದಂತಹ ಎಲ್ರಿಗೂ ಸಹ ಒಂದು ದಿನಕ್ಕೆ ಒಂದೇ ಊಟ. ಅದು ಮಧ್ಯಾಹ್ನ ಒಂದು ಒಂದು ಸಮಯದಲ್ಲಿ ಅವ್ರು ಊಟ ಮಾಡಿದ್ರೆ ಮತ್ತೆ ಊಟ ಇಲ್ಲ. ಹೆಚ್ಚು ಸಮಯವನ್ನ ಅವರು ಆ ತಮ್ಮ ಜ್ಞಾನದ ಅನ್ವೇಷಣೆಯಲ್ಲಿ ಅಥವಾ ಜ್ಞಾನದ ಪ್ರಚಾರದಲ್ಲಿ ಅಥವಾ ಜ್ಞಾನದ ಹುಡುಕುವಿಕೆಯಲ್ಲಿ ಕಳೀತಾ ಇದ್ರು. ಅಲ್ಲಿ ಇಡೀ ಎನ್ವಿರಾನ್ಮೆಂಟೇ ಬಹಳ ಬೋಧಮಯವಾಗಿ ಇತ್ತು. ಇಡೀ ಎನ್ವಿರಾನ್ಮೆಂಟ್ ನಲ್ಲಿ ಒಂದು ಅತ್ಯುತ್ತಮವಾದಂತಹ ಜ್ಞಾನದ ಸದ್ಬಳಕೆಯನ್ನ ನಾವು ಕಾಣಬಹುದಾಗಿತ್ತು. ಈ ರೀತಿಯಾದಂತಹ ಒಂದು ವಿಶ್ವವಿದ್ಯಾಲಯದ ಅಥವಾ ಈ ವಿಶ್ವವಿದ್ಯಾಲಯದ ಶ್ರೇಷ್ಠತೆಯನ್ನ ಕುರಿತು ನಾವು ಈಗಿನ ಈಗಿನ ಯೂನಿವರ್ಸಿಟಿಗಳು ಈಗಿನ ಯೂನಿವರ್ಸಿಟಿಗಳು ಹೇಳ್ಬೇಕಾಗಿದೆ. ಆಮೇಲೆ ಆ, ಅಲ್ಲಿನ ಇದ್ದಂತಹ ಎಲ್ಲ ಬೋಧಕರಿಗೆ ಅಥವಾ Buddhist monks were teaching or other teachers were teaching, ಅವ್ರಿಗೆ ಇದ್ದಂತಹ ಏಮ್ ಏನು? They wanted to give the best to their students so that the students of Nalanda were recognized all over the world. ಇಡೀ ವಿಶ್ವದಲ್ಲೇ ಅವ್ರಿಗೆ ಒಂದು ಮಾನ್ಯತೆ, ಇಡೀ ವಿಶ್ವದಲ್ಲೇ ನಳಂದ ವಿಶ್ವವಿದ್ಯಾಲಯದ ವಿದ್ಯಾರ್ಥಿನಿ ಅಂದ್ರೆ ಒಂದು ಹೆಚ್ಚಿನ ಮಾನ್ಯತೆ ಇತ್ತು. ಹಾಗಾಗಿ ಎಕನಾಮಿಕ್ ಪ್ರಾಸ್ಪರಿಟಿಗೆ ನಳಂದ ಕಾಂಟ್ರಿಬ್ಯೂಟ್ ಮಾಡ್ತು, ಮೆಟಲರ್ಜಿ ಸೈನ್ಸ್ ಸೈಂಟಿಫಿಕ್ ಡೆವಲಪ್ಮೆಂಟ್ಗೆ ನಳಂದ ಕಾಂಟ್ರಿಬ್ಯೂಟ್ ಮಾಡ್ತು, ನಮ್ಮ ಅಸ್ಟ್ರಾನಮಿ ಅಸ್ಟ್ರಾಲಜಿಗೆ ನಳಂದ. ಇವತ್ತು ಬಹುಶಃ ನಮ್ಗೆ ಡೆಸಿಮಲ್ ಸಿಸ್ಟಮ್ ಗೊತ್ತಿಲ್ಲದೆ ಹೋಗಿದ್ರೆ ಕಂಪ್ಯೂಟರ್ ನಾಲೆಡ್ಜ್ ಆಗ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆಗ್ಲಿ ಏನೂ ಮಾಡ್ಲಿಕ್ಕೆ ಆಗ್ತಾನೆ ಇರ್ಲಿಲ್ಲ. ಅದರ ಮೂಲ ನಾವು ತಿಳಿಲಿಕ್ಕೆ ಪ್ರಯತ್ನ ಪಡಬೇಕು. From where we got it? We got it from the great universities which were there in India. ಹಾಗಾಗಿ ನಳಂದ ವಿಶ್ವವಿದ್ಯಾಲಯವನ್ನ ಆ, ಬೇರೆಯ ಏನು ಇನ್ನೂ ಇನ್ನೂ ವಿಶೇಷವಾಗಿ ಅಧ್ಯಯನ ಮಾಡುವಂತಹ ಅವಶ್ಯಕತೆ ನಮಗೆ ಈ ಕಾಲಘಟ್ಟದಲ್ಲಿ ಇದೆ ಅಂತ ಅನ್ಸುತ್ತೆ.